ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ನಲವತ್ಮೂರು ಮೂವತ್ತರಿಂದ ಮೂವತ್ನಾಲ್ಕನೇ ವಚನವನ್ನ ಧ್ಯಾನ ಮಾಡೋಣ. ಅವನ ಸಂಗಡ ಸಂಭ್ರಮದಿಂದ ಇದ್ದರು. ಯೋಸೇಫನಿಗೆ ತಮ್ಮ ಮೇಲೆ ಕರಳು ಮರಗಿದ್ರಿಂದ ಅವನು ಬೇಗನೆ ಎದ್ದು ಅಳುವುದಕ್ಕೆ ಸ್ಥಳವನ್ನು ನೋಡಿಕೊಂಡು ತನ್ನ ಕೋಣೆಯೊಳಗೂ ಹೋಗಿ ಅಲ್ಲಿ ಅತ್ತನು. ಆಮೇಲೆ ಮುಖವನ್ನು ತೊಳಕೊಂಡು ಹೊರಗೆ ಬಂದು ಮನಸ್ಸನ್ನು ಬಿಗಿ ಹಿಡಿದು ಊಟಕ್ಕೆ ಬಡಿಸಿರಿ ಎಂದು ಅಪ್ಪಣೆ ಕೊಟ್ಟನು. ಪರಿಚಾರಕರು ಅವನಿಗೂ ಅವನ ಅಣ್ಣ ತಮ್ಮಂದಿರಿಗೂ ಅವನ ಸಂಗಡವಿದ್ದ ಐಗುಪ್ತರಿಗೂ ಬೇರೆ ಬೇರೆಯಾಗಿ ಊಟಕ್ಕೆ ಬಡಿಸಿದರು. ಐಗುಪ್ತರು ಇಬ್ರಿಯರ ಸಹಪಂಕ್ತಿಯಲ್ಲಿ ಊಟ ಮಾಡುವುದಿಲ್ಲ, ಅದು ಅವರಿಗೆ ಅಸಹ್ಯ. ಯೋಸೇಫನು ತನ್ನ ಅಣ್ಣ ತಮ್ಮಂದಿರನ್ನು ಹಿರಿಯವನು ಮೊದಲುಗೊಂಡು ಕಿರಿಯವರೆಗೂ ಅವರವರ ವಯಸ್ಸಿನ ಪ್ರಕಾರವೇ ಕುಳಿಸಿರಿದ್ದರೆ ಕುಳ್ಳಿರಿಸಿದ್ದರಿಂದ ಅವರೊಬ್ಬರನ್ನೊಬ್ಬರು ನೋಡುತ್ತಾ ಆಶ್ಚರ್ಯಪಟ್ಟರು. ಯೋಸೇಫನು ತನ್ನ ಮುಂದೆ ಬಡಿಸಿದ್ದ ಪದಾರ್ಥಗಳಲ್ಲಿ ಅವರಿಗೆ ಭಾಗಗಳನ್ನು ಕಳಿಸಿದ್ದನು. ಆದರೆ ಬೆನ್ಯಾಮಿನಿಗೆ ಒಂದು ಬಂದ ಭಾಗವು ಮಿಕ್ಕಾದವರ ಭಾಗಗಳಿಗಿಂತ ಐದರಷ್ಟು ಹೆಚ್ಚಾಗಿತ್ತು. ಅವರು ಯಥೇಚ್ಛವಾಗಿ ಪಾನ ಮಾಡಿ ಅವನ ಸಂಗಡ ಸಂಭ್ರಮದಿಂದಿದ್ದರು. ಇಲ್ಲಿ ರೀಯೂನಿಯನ್ ಅನ್ನೋದು ನಾವು ನೋಡ್ತೀವಿ, ಫ್ಯಾಮಿಲಿ ರೀಯೂನಿಯನ್. ಇಲ್ಲಿ ಒಬ್ಬೊಬ್ಬರನ್ನು ಅವರ ವಯಸ್ಸಿಗೆ ತಕ್ಕಂತೆ ಕೂಡಿಸ್ತಾನೆ. ದೊಡ್ಡವರು ಮತ್ತೆ ಚಿಕ್ಕವರು ಹೀಗೆ ಮೇಜಿನ ಸುತ್ತ ಕೂಡಿಸುವಾಗ ಅವರು ಆಶ್ಚರ್ಯ ಪಡ್ತಾರೆ. ಬೆನ್ಯಾಮಿನಿಗೆ ಮಾತ್ರ ಹೆಚ್ಚು ಪಾಲನ್ನು ಅವನು ಕೊಡ್ತಾನೆ. ಸೊ ಇಲ್ಲೇನೂ ಅವರಿಗೆ ಅರ್ಥ ಆಗಿಲ್ಲ, ಏನಿದು ಏನು ಎತ್ತ ಎಂಬುದಾಗಿ. ಬಟ್ ಯೋಸೆಫನ್ ಗೊತ್ತಿತ್ತು. ಬಟ್ ಬೆನ್ಯಾಮಿನ ನೋಡಿದಾಗ ಅವನು ಹೋಗಿ ಒಂದು ಕೊಠಡಿಯಲ್ಲಿ ಹೋಗಿ ಅಳ್ತಾನೆ, ಅವನ ಕರಳು ಮರಗುತ್ತೆ. ಪ್ರಿಯರೇ, ನಿಮ್ಮ ಕುಟುಂಬಗಳಲ್ಲಿ ತಪ್ಪು ಕಾರ್ಯಗಳು ನಡೆದ ನಡೆದಿರಬಹುದು ಎಷ್ಟೋ ವರ್ಷಗಳು. ಟೈಮ್ ಹೀಲ್ಸ್. ಸಮಯ ಅನ್ನೋದು ಆ ಮನುಷ್ಯನ ಹೃದಯದಲ್ಲಿ ಇರುವಂತ ಆರದ ಗಾಯಗಳನ್ನ ಏನ್ ಮಾಡ್ತದೆ, ಆ ಆರುವಂತೆ ಮಾಡ್ತದೆ, ವಾಸಿ ಮಾಡ್ತದೆ. ಇವತ್ತು ಎಷ್ಟೋ ಕುಟುಂಬಗಳು ಬೇರ್ಪಟ್ಟು ಹೋಗಿದೆ. ತಂದೆ ತಾಯಿಗಳಿರ್ಬೋದು, ಮಕ್ಕಳಿರ್ಬೋದು, ಅಥವಾ ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು. ರಿಲೇಶನ್ಶಿಪ್ ಬ್ರೇಕಿಂಗ್ is a great problem in this world. ನನಗೆ ಗೊತ್ತಿಲ್ಲ ಯಾವ್ಯಾವುದರ ನಿಮಿತ್ತವಾಗಿ ನಿಮ್ಮಲ್ಲಿ ಮನುಷ್ಯರೊಂದಿಗೆ ಸಂಬಂಧಗಳು ಒಡೆದು ಹೋಗಿದೆ, ಬಟ್ ಸಮಯ ಅದನ್ನು ಹೀಲ್ ಮಾಡಲೇಬೇಕು. ಇಲ್ಲಿ ನಾವು ನೋಡ್ತೀವಿ, ಯೋಸೇಫ ಅಣ್ಣಂದಿರ ನಡುವೆ ಇಂತೆಲ್ಲ ಒಂದು ಭಯಂಕರವಾದಂತ ಸನ್ನಿವೇಶ ನಡೀತು. ಕೋಪ, ಹೊಟ್ಟೆ ಕಿಚ್ಚು, ದ್ವೇಷ, ಅಸೂಯೆ, ಕೊಲೆಗೂ ಹೋಯ್ತು. ಇವತ್ತು ಎಷ್ಟೋ ಕುಟುಂಬಗಳಲ್ಲಿ ಎಷ್ಟೋ ಆಸ್ತಿ ಪಾಸ್ತಿಗೆ ಅಣ್ಣ ತಮ್ಮ ಮಧ್ಯದಲ್ಲಿ, ತಂದೆ ತಾಯಿಗಳು ಮಕ್ಕಳ ಮಧ್ಯದಲ್ಲಿ ಕೊಲೆವರೆಗೂ ಹೋಗಿದೆ. ಈ ತರ ಇರಬಾರ್ದು ಪ್ರಿಯರೇ. ಯಾವತ್ತೇ ಆಗಲಿ ಕುಟುಂಬಗಳು ಒಂದಾಗಬೇಕು. ಮಾತ್ರವಲ್ಲದೆ ಇದು ಇನ್ನೊಂದು ಏನ್ ತೋರಿಸ್ತದಂದ್ರೆ, ನಾವೆಲ್ಲರೂ ಯೇಸುವಿನ ನಿಮಿತ್ತವಾಗಿ ಒಂದಾಗ್ಲೇಬೇಕು. ಈ ಐಡಿಯಾಗಳು ಬೇರೆ ಇರ್ಬೋದು, ಅಥವಾ ಥಿಂಕ್ ಮಾಡೋದು ಎಲ್ಲರೂ ಬೇರೆ ಬೇರೆ ಇರ್ಬೋದು, ಬಟ್ ಒಂದು common factor is we all believe in Jesus. ನಾವೆಲ್ಲರೂ ಯೇಸುವನ್ನ ನಂಬಿದೀವಿ. ಆ ಒಂದು ಕಾಮನ್ ಫ್ಯಾಕ್ಟರ್ಗೆ, ಥಿಂಕಿಂಗ್ಗೆ ನಾವು ಬರೋದಾದ್ರೆ ಖಂಡಿತವಾಗಿ ಒಬ್ರನ್ನೊಬ್ರು ನಾವು ಡಿಸಗ್ರೀಯಿಂಗ್ ಮಾಡಿನೂ ಅಗ್ರಿ ಮಾಡಬೇಕು. ನಾವು ಅನೇಕ ಕಾರ್ಯಗಳು ನಾವು ಡಿಸಗ್ರಿ ಮಾಡ್ತೀವಿ, ಆದರೆ ನಾವು ಅಗ್ರಿ ಮಾಡಲೇಬೇಕು. ಯಾಕಂದ್ರೆ ನಾವೆಲ್ಲರೂ ಪರಲೋಕದಲ್ಲಿ ಖಂಡಿತವಾಗಿ ಯೇಸುವಿನೊಂದಿಗೆ ಸಹಭೋಜನ ಮಾಡ್ತೀವಿ. ಆ ಒಂದು ಕೂಟವನ್ನ ನೆನೆಸ್ಕೊಂಡು, ನನಗೆ ಗೊತ್ತಿಲ್ಲ ನಿಮ್ಮ ಕುಟುಂಬದಲ್ಲಿ ಯಾರ್ಯಾರಿಗೆ ಆ ಮುಖ್ಯವಾಗಿ ಆ ಫೆಲೋಶಿಪ್ ಬ್ರೇಕ್ ಆಗಿದೆ, ರಿಲೇಶನ್ಶಿಪ್ ಒಡೆದೋಗಿದೆ, ದಯವಿಟ್ಟು ಯೋಚನೆ ಮಾಡಿ. ಸಮಯ ಕಳೆದೋಗಿದೆ, ಬಹಳ ದಿನಗಳಾಗಿದೆ. Go and get reunited. ಒಂದಾಗ್ರಿ. ಕರ್ತನು ಆಗ ಎಲ್ಲಿ ಒಂದತ್ವ ಇರುತ್ತೋ ಅಲ್ಲಿ ಆಶೀರ್ವಾದವನ್ನ ಕೊಡ್ತಾರೆ. ಕರ್ತನು ನಿಮ್ಮ ಕುಟುಂಬಗಳನ್ನ ಆಶೀರ್ವದಿಸಲಿ, ಒಂದಾಗ್ಲಿ. ಆಮೇನ್. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರು, ನಿಮಗೆ ಸ್ತೋತ್ರ. ಇವತ್ತು ಅನೇಕ ಕುಟುಂಬಗಳಲ್ಲಿ ಯಾವುದೋ ಒಂದು ವಿಷಯದ ಕುರಿತೋ ಅಥವಾ ಎರಡು ವಿಷಯದ ಕುರಿತೋ ಇಲ್ಲ ಐದು ವಿಷಯದ ಕುರಿತೋ ಕುಟುಂಬಗಳು ಒಡೆದು ಹೋಗಿದೆ, ನುಚ್ಚು ನೂರಾಗಿದೆ. ಆದ್ರೆ ಅದು ಬೇಡ ಸ್ವಾಮಿ. ಇವತ್ತು ಎಲ್ಲ ಕುಟುಂಬಗಳನ್ನ ಒಂದು ಮಾಡಪ್ಪ. ಯಾವ ರೀತಿ ಯೋಸೇಫನು ಅಣ್ಣ ತಮ್ಮಂದಿರು ಒಂದಾದ್ರು, ಅದೇ ರೀತಿ ಸ್ವಾಮಿ ದೇವರ ಒಂದು ಒಳ್ಳೆ ರೀಯೂನಿಯನ್ ಫೆಲೋಶಿಪ್ ಅನ್ನ ಉಂಟು ಮಾಡು. ಆ ರೀತಿ ನೀವು ಮಾಡ್ತೀರ, ಅದಕ್ಕಾಗಿ ಸ್ತೋತ್ರ. ಕುಟುಂಬಗಳಲ್ಲಿ ಸಮಾಧಾನ ಕೊಡು. ಯಾರ್ಯಾರು ಬೇಟ್ ಬೇರ್ಪಟ್ಟಿದ್ದಾರೋ ಅವರೆಲ್ಲರೂ ಒಂದಾಗ್ಲಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರ ಮನೆಯಲ್ಲಿ ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿ.
ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ.
ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.